ನೀವು ಅನೇಕ ವರ್ಷಗಳಿಂದ ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಅವರನ್ನು ನೀವು ನಿಮ್ಮತ್ತ ಆಕರ್ಷಿತರನ್ನಾಗಿ ಮಾಡಿಕೊಳ್ಳಬೇಕೇ? ಎಲ್ಲಿದೆ ಸುಲಭ ತಾಂತ್ರಿಕ ಸರಳ ಪರಿಹಾರ? ನೋಡಿ ವೀಕ್ಷಕರೇ, ನಿಮ್ಮ ಪ್ರೀತಿ ಪರಿಶುದ್ಧವಾಗಿದ್ದರೆ ಮಾತ್ರ ಅವರು ನಿಮ್ಮತ್ತ ಆಕರ್ಷಿತರಾಗುವಂಥ ತಾಂತ್ರಿಕ ಪರಿಹಾರ ಇದಾಗಿರುತ್ತೆ. ನೋಡಿ ವೀಕ್ಷಕರೇ, ಮೊದಲಿಗೆ ಈ ತಾಂತ್ರಿಕ ವಿಧಾನವನ್ನು ಅನುಸರಿಸೋದು ಹೇಗೆ, ಅವರನ್ನು ನಿಮ್ಮ ಕೈವಶ ಮಾಡಿಕೊಳ್ಳೋದು ಹೇಗೆ, ಅವರನ್ನು ನಿಮ್ಮ ಕೈಗೊಂಬೆಯನ್ನಾಗಿ ಮಾಡಿಕೊಳ್ಳೋದು ಹೇಗೆ ಎನ್ನುವಂಥ ತಾಂತ್ರಿಕ ಪರಿಹಾರವನ್ನು ತಿಳಿಸ್ಕೊಡ್ತೀವಿ. ಈ ಮಹಾಶಕ್ತಿಶಾಲಿ ತಾಂತ್ರಿಕ ವಿಧಾನವನ್ನು ತಿಳಿಸೋ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಗುರೂಜಿಯವರ ನಂಬರ್ಗೆ ಕರೆ ಮಾಡೋ ಮೂಲಕ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ ವೀಕ್ಷಕರೇ. ಒಂದು ಮಣ್ಣಿನ ತಟ್ಟೆಯ ಮೇಲೆ ವೀಳ್ಯದೆಲೆಯನ್ನು ಇರಿಸಿ, ವೀಳ್ಯದೆಲೆಯ ಮೇಲೆ ಅಕ್ಷತೆಗಳನ್ನು ಸಿದ್ಧಪಡಿಸಿಕೊಂಡು ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡ ನಂತರ ನೀವು ಯಾರನ್ನು ನಿಮ್ಮ ಕೈವಶ ಮಾಡಿಕೊಳ್ಳಬೇಕೋ ಅಥವಾ ಆಕರ್ಷಣೆ ಮಾಡಿಕೊಳ್ಳಬೇಕೋ ಆ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ. ಇಲ್ಲಿ ನಾನು ಗೋಪಾಲ್ ಎನ್ನುವ ಹೆಸರನ್ನು ಬರೆದುಕೊಳ್ತಾ ಇದ್ದೀನಿ ವೀಕ್ಷಕರೇ. ನೀವು ಯಾರನ್ನ ಅಂದರೆ ನಿಮ್ಮ ಸ್ತ್ರೀ ಅಥವಾ ಪುರುಷರನ್ನು ವಶ ಮಾಡಿಕೊಳ್ಳಬೇಕೋ ಅವರ ಹೆಸರನ್ನು ಬರೆದುಕೊಳ್ಳಿ. ನೋಡಿ, ಈ ರೀತಿಯಾಗಿ ವೀಕ್ಷಕರೇ, ನಾನು ಗೋಪಾಲ್ ಎನ್ನುವ ಹೆಸರನ್ನು ಬರೆದುಕೊಳ್ತಾ ಇದ್ದೀನಿ. ಬರೆದುಕೊಂಡಂಥ ಈ ನಿಂಬೆಹಣ್ಣನ್ನು ಅಕ್ಷತೆ ಅಂದರೆ ಮಣ್ಣಿನ ಎಲೆಯ ಮೇಲೆ ಇರುವಂಥ, ಮಣ್ಣಿನ ಮಡಿಕೆಯ ಮೇಲಿರುವಂಥ, ವೀಳ್ಯದೆಲೆ ಮೇಲಿರುವಂಥ ಅಕ್ಷತೆಯ ಮೇಲೆ ಈ ರೀತಿಯಾಗಿ ಬರೆದುಕೊಂಡಿರುವಂಥ ನಿಂಬೆಹಣ್ಣನ್ನು ಇಟ್ಟು ಇದರ ಮೇಲೆ ಕುಂಕುಮಾರ್ಚನೆಯನ್ನು ಮಾಡುತ್ತಾ ಸಂಕಲ್ಪ ಮಾಡಿಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಪರಿಶುದ್ಧವಾದ ಪ್ರೀತಿ ಇದ್ದರೆ ಮಾತ್ರ ಅವರು ನಿಮ್ಮ ಕೈವಶವಾಗ್ತಾರೆ ವೀಕ್ಷಕರೇ. ಏನೋ ಎಲ್ಲೋ ನೋಡಿ ಆಕರ್ಷಿತವಾಗ್ಬಿಟ್ಟೆ, ಅವರು ನನ್ನ ವಶವಾಗಬೇಕು ಅಂದರೆ ಆಗೋದಿಲ್ಲ. ನಿಮ್ಮ ಪ್ರೀತಿ ಅನೇಕ ವರ್ಷಗಳಿಂದ ಪರಿಶುದ್ಧವಾಗಿ ಅವರು ನಿಜವಾಗ್ಲೂ ನಿಮಗೆ ಬೇಕು ಎನ್ನುವಂಥ ಸಂಕಲ್ಪ ನಿಮ್ಮಲ್ಲಿದ್ದರೆ ಈ ರೀತಿಯಾಗಿ ಮಾಡಿಕೊಳ್ಳಿ. ಕುಂಕುಮಾರ್ಚನೆಯನ್ನು ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಓಂ ಕ್ಲೀಂ ಕ್ಲೀಂ ಗೋಪಾಲ್ ವಶೀಕರಣ ಸ್ವಾಹ ಎನ್ನುವಂಥ ಈ ಒಂದು ದೇವಿಯ ಮಂತ್ರವನ್ನು 101 ಬಾರಿ ಜಪಿಸಿ ಕುಂಕುಮಾರ್ಚನೆಯಲ್ಲಿ ನೀವು ತೊಡಗಿಕೊಳ್ಳಬೇಕು. ನೆನಪಿರಲಿ ವೀಕ್ಷಕರೇ, ಇದನ್ನು ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನವೇ ಮಾಡಬೇಕಾಗತ್ತೆ. ಸಂಜೆ 6:30 ಸಂದರ್ಭದಲ್ಲಿ ನೀವು ಸಂಜೆ 6:30 ಸಂದರ್ಭದಲ್ಲಿ ಈ ರೀತಿಯಾದಂಥ ಈ ಒಂದು ತಾಂತ್ರಿಕ ವಿಧಾನವನ್ನು, ಮಹಾಶಕ್ತಿಶಾಲಿ ತಾಂತ್ರಿಕ ವಿಧಾನವನ್ನು ಒಮ್ಮೆ ಅನುಸರಿಸಿ ನೋಡಿ. ಈ ದಿವ್ಯ ಮಂತ್ರಕ್ಕೆ ಅವರು ಮಾರು ಹೋಗಲೇಬೇಕು, ನಿಮ್ಮತ್ತ ಆಕರ್ಷಿತರಾಗಲೇಬೇಕು. ಒಂದು ವೇಳೆ ಈ ಒಂದು ತಾಂತ್ರಿಕ ವಿಧಾನವನ್ನು ಅನುಸರಿಸಿದ್ರೂ ಅವರು ನಿಮ್ಮತ್ತ ಆಕರ್ಷಿತರಾಗಿಲ್ಲ ಅಥವಾ ನಿಮ್ಮ ಬಳಿ ಬಂದಿಲ್ಲ ಎನ್ನುವುದಾದರೆ ಗುರೂಜಿಯವರ ನಂಬರ್ಗೆ ನೀವು ಸಂಪರ್ಕಿಸಿ. ನೀವು ಮಾಡಿದ ಪೂಜೆಯಲ್ಲಿ ಅಥವಾ ನೀವು ಮಾಡಿದ ತಾಂತ್ರಿಕ ವಿಧಾನದಲ್ಲಿ ಏನಾದರೂ ಅಡಚಣೆಗಳಿದ್ದರೂ ಗುರೂಜಿಯವರು ಸಂಪೂರ್ಣವಾಗಿ ನಿಮಗೆ ತಿಳಿಸಿಕೊಟ್ಟು ತಾಂತ್ರಿಕ ವಿಧಾನವನ್ನು ನಿಮ್ಮ ಕೈಯಲ್ಲೇ ಮಾಡಿಸಿ ಅವರನ್ನು ಶಾಶ್ವತವಾಗಿ ನಿಮ್ಮ ವಶ ಮಾಡಿಕೊಳ್ಳುವ ಬಗೆ ಹೇಗೆ ಎನ್ನುವಂಥ ಮಾಹಿತಿಯನ್ನು ಸ್ವತಃ ಗುರೂಜಿಯವರೇ ಕೊಡುತ್ತಾರೆ. ಧನ್ಯವಾದಗಳು.